Hi hello friends, art of cooking ಚಾನಲ್ಗೆ ಸ್ವಾಗತ. ಇಂದು ನಾವು ಪ್ರತಿ ದಿವಸ ಬಳಸುವಂಥ ಹುಳಿ ಪುಡಿಯನ್ನು ಹೇಗೆ ಈಸಿಯಾಗಿ ಮನೆಯಲ್ಲೇ ಮಾಡ್ಕೋಬೋದು ಅಂತ ನೋಡೋಣ. ನಾನಿಲ್ಲಿ ತೋರಿಸಿರುವಷ್ಟು ಇಂಗ್ರೀಡಿಯೆಂಟ್ಸು ಹಾಗೂ ಇದೇ ಪ್ರಮಾಣದಲ್ಲಿ ಉಪಯೋಗಿಸಿ ಮಾಡ್ಕೊಳ್ಳೋದ್ರಿಂದ ನೀವು ಮಾಡುವಂತಹ ಹುಳಿ ಪುಡಿ ಟೇಸ್ಟು ತುಂಬಾ ಚೆನ್ನಾಗಿರುತ್ತೆ. ಮೊದಲಿಗೆ ಧನಿಯಾ ಬೀಜ ಅಥವಾ ಕೊತ್ತಂಬರಿ ಬೀಜ, ಕರಿಬೇವು, ಉದ್ದಿನಬೇಳೆ, ಕಡಲೆಬೇಳೆ, ಕಾಳುಮೆಣಸು, ಜೀರಿಗೆ, ಮೆಂತ್ಯ, ಸಾಸಿವೆ, ಕಲ್ಲು ಹೂವು, ಏಲಕ್ಕಿ, ಚಕ್ಕೆ, ಮೊಗ್ಗು, ಇಂಗು, ಅರಿಶಿನ ಹಾಗೂ ಅಚ್ಚ ಖಾರದ ಪುಡಿ. ಅಚ್ಚ ಖಾರದ ಪುಡಿ ಬದಲಾಗಿ ಗುಂಟೂರು ಮತ್ತು ಬ್ಯಾಡಗಿ ಒಣಮೆಣಸಿನ್ಕಾಯಿ ಸಹ ಉಪಯೋಗಿಸ್ಕೋಬೋದು. ಮೊದಲಿಗೆ ಒಂದು ಬಾಣಲಿಗೆ 1 ಕಪ್ಪಷ್ಟು ಅಳತೆಯಷ್ಟು ಕೊತ್ತಂಬರಿ ಬೀಜನ ಹಾಕ್ಕೊಂಡು ಆದಷ್ಟು ಲೋ ಟು ಮೀಡಿಯಮ್ ಫ್ಲೇಮ್ನಲ್ಲೇ ಹುರ್ಕೊಳ್ಳಿ. ಯಾವ ಪದಾರ್ಥಗಳು ಕಪ್ಪಾಗಬಾರ್ದು ಹಾಗೂ ಡ್ರೈ ರೋಸ್ಟ್ ಮಾಡ್ಕೊಳ್ಳಿ. ನಂತರ ನಾವು ಯಾವ ಕಪ್ಪಲ್ಲಿ ಕೊತ್ತಂಬರಿ ಬೀಜ ತೊಗೊಂಡಿರ್ತೀವೋ ಅದರ ಮೂರನೇ ಒಂದು ಭಾಗದಷ್ಟು ಕಡಲೆಬೇಳೆ ತೊಗೊಳ್ಳಿ. ಕಡಲೆಬೇಳೆನೂ ಸಹ ಲೋ ಟು ಮೀಡಿಯಮ್ ಫ್ಲೇಮ್ನಲ್ಲೇ ಹುರ್ಕೊಳ್ಳಿ. ಕಡಲೆಬೇಳೆ ಸ್ವಲ್ಪ ಆಗಿದೆ ಅಂದಾಗ ಉದ್ದಿನಬೇಳೆ ಸಹ ಅದಕ್ಕೇ ಮಿಕ್ಸ್ ಮಾಡ್ಕೊಳ್ಳಿ. ಉದ್ದಿನಬೇಳೆ ಅಳತೆ ಸಹ ಕಡಲೆಬೇಳೆಯ ಸಮ ಪ್ರಮಾಣದಲ್ಲಿದ್ದರೆ ಹುಳಿ ಟೇಸ್ಟು ಚೆನ್ನಾಗಿರುತ್ತೆ. ಒಟ್ಟಿಗೆ ಹುರಿಯೋಕ್ಕೆ ಗೊತ್ತಾಗಲ್ಲ ಅಂದರೆ ಸಪ್ರೇಟಾಗಿ ಸಹ ಇದನ್ನು ಹುರ್ಕೋಬೋದು. ಇವೆಲ್ಲ ಪದಾರ್ಥಗಳನ್ನು ಲೋ ಟು ಮೀಡಿಯಮ್ ಫ್ಲೇಮ್ನಲ್ಲೇ ಹುರ್ಕೊಳ್ಳಿ. ಹೀಗೆ ಮನೆಯಲ್ಲೇ ಮಾಡ್ಕೊಳ್ಳೋದ್ರಿಂದ ಆರೋಗ್ಯಕ್ಕೂ ಸಹ ಒಳ್ಳೆಯದು, ಟೇಸ್ಟ್ ಸಹ ತುಂಬಾ ಚೆನ್ನಾಗಿರುತ್ತೆ. ನಂತರ ಒಂದು ಬಾಣಲಿಗೆ ಮೆಂತ್ಯ, ಸಾಸಿವೆ, ಜೀರಿಗೆ ಈ ಮೂರು ಪದಾರ್ಥಗಳ ಪ್ರಮಾಣ ಕಡಿಮೆ ಇರೋದ್ರಿಂದ ಒಟ್ಟಿಗೆ ಹಾಕ್ಕೊಂಡು ಹುರಿಬೋದು. ಸ್ವಲ್ಪ ಸಾಸಿವೆ ಚಟಪಟ ಅಂತು ಅಂದಾಗ ಇದೆಲ್ಲ ಮಸಾಲೆ ಪದಾರ್ಥಗಳು ಆಗಿದೆ ಅಂತ ಅರ್ಥ. ನಂತರ ಇದನ್ನು ಸಹ ಆರ್ಲಿಕ್ಕೆ ಇಟ್ಕೊಳ್ಳಿ. ನಂತರ ಬಾಣಲಿಗೆ 1 ಸ್ಪೂನಷ್ಟು ಕಾಳುಮೆಣಸು, ಸ್ವಲ್ಪ ಚಕ್ಕೆ, ಎರಡೇ ಎರಡು ಲವಂಗ ಹಾಗೂ 1 ಏಲಕ್ಕಿ ಹಾಗೂ ಕಲ್ಲು ಹೂವು. ಕಲ್ಲು ಹೂವನ್ನು ನಾವು ಹುಳಿ ಪುಡಿಯಲ್ಲಿ ಉಪಯೋಗಿಸೋದ್ರಿಂದ ಆ ಹುಳಿ ಟೇಸ್ಟು ತುಂಬಾ ಚೆನ್ನಾಗಿರುತ್ತೆ. ಹಾಗಿದ್ರಿಂದ ಈ ಕಲ್ಲು ಹೂವನ್ನು ಯಾವ ಕಾರಣಕ್ಕೂ ಮಿಸ್ ಮಾಡಬೇಡಿ. ನೀವು ಕಲ್ಲು ಹೂವು ಹಾಕೋದ್ರಿಂದನೇ huli pudi ಟೇಸ್ಟು ತುಂಬಾ ಚೆನ್ನಾಗಿ ಬರುತ್ತೆ. ಹಾಗಂತ ಜಾಸ್ತಿ ಸಹ ಹಾಕಬಾರ್ದು, ತುಂಬ ಕಮ್ಮಿ ಪ್ರಮಾಣದಲ್ಲಿ ಇದನ್ನು ಉಪಯೋಗಿಸ್ಕೋಬೇಕು. ನಂತರ ಇದೆಲ್ಲ ಪದಾರ್ಥಗಳನ್ನು ಹುರಿದು ಒಂದು ತಟ್ಟೆಗೆ ಆರ್ಲಿಕ್ಕೆ ಹಾಕ್ಕೊಂಡು ಸ್ಟೌವನ್ನು ಆರಿಸಿ ಅದೇ ಬಿಸಿಗೆ ಕರಿಬೇವಿನ ಸೊಪ್ಪನ್ನು ಸಹ ಹಾಕ್ಕೊಂಡು ಬಾಣಲಿಯಲ್ಲೇ ಬಿಟ್ಬಿಡಿ. ಹೀಗೆ ಮಾಡೋದ್ರಿಂದ ಕರಿಬೇವಿನ ಸೊಪ್ಪಿನ ಹಸಿ ಅಂಶ ಹೋಗಿ ಗರಿ ಗರಿ ಆಗುತ್ತೆ.
ನಂತರ ಒಂದು ಬಾಣಲಿಗೆ 2 ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡು ಅರಿಶಿನ, ಇಂಗು ಮತ್ತು ಅಚ್ಕಾರದ ಪುಡಿನೂ ಸಹ ಹಾಕ್ಕೊಂಡು ಚೆನ್ನಾಗಿ ಹುರ್ಕೊಳ್ಳಿ. ನೀವು ಒಣಮೆಣಸನ್ನು ಉಪಯೋಗಿಸೋದಾದರೆ ಮೊದಲೇ ಒಣಮೆಣಸನ್ನು ಸಹ ಉಪಯೋಗಿಸ್ಕೊಂಡು ಅವೆಲ್ಲ ಪದಾರ್ಥಗಳನ್ನು ಮಿಕ್ಸಿ ಮಾಡುವಾಗ ಒಣಮೆಣಸನ್ನು ಸಹ ಹಾಕ್ಕೊಂಡು ಮಿಕ್ಸಿ ಮಾಡ್ಕೋಬೋದು. ಇಲ್ಲ ಅಂದರೆ ಹೀಗೆ ಅಚ್ಚ ಖಾರದ ಪುಡಿ ಉಪಯೋಗಿಸೋದಾದರೆ ಸ್ವಲ್ಪ ಎಣ್ಣೆಯಲ್ಲಿ ಅಚ್ಚ ಖಾರದ ಪುಡಿನ ಹುರ್ಕೊಂಡು ಹುರಿದ ಎಲ್ಲ ಪದಾರ್ಥಗಳ ಪೌಡ್ರನ್ನು ಸಹ ಇದಕ್ಕೆ ಮಿಕ್ಸ್ ಮಾಡಿ ಚೆನ್ನಾಗಿ ಕೈಯಾಡಿಸ್ಕೋಬೋದು. ಹುರಿದ ಎಲ್ಲ ಪದಾರ್ಥಗಳು ಆರಿದ ನಂತರ ಚೆನ್ನಾಗಿ ನಯಸ್ಸಾಗೋ ಥರ ಪೌಡ್ರು ಮಾಡ್ಕೊಳ್ಳಿ. ಇದು ಹೇಗೆ ಪೌಡ್ರು ಮಾಡಿಕೊಂಡ್ರೂ ನಾವು ಹುಳಿಗೆ ಇನ್ನೊಂದು ಸರಿ ಅದನ್ನು ತೆಂಗಿನ ತುರಿ ಜೊತೆಗೆ ರುಬ್ಕೊಳ್ಳೋದ್ರಿಂದ ಸ್ವಲ್ಪ ತರಿ ತರಿ ಇದ್ದರೂ ಸಹ ನಡೆಯುತ್ತೆ. ಮಿಕ್ಸಿ ಮಾಡಿದ ಪುಡಿಯೊಂದಿಗೆ ನಾವು ಹುರಿದ ಅಚ್ಕಾರದ ಪುಡಿನೂ ಸಹ ಹಾಕ್ಕೊಂಡು ಚೆನ್ನಾಗಿ ಕೈ ಆಡಿಸ್ಕೊಳ್ಳಿ. ಹೀಗೆ ರೆಡಿ ಮಾಡಿ ಇಟ್ಕೊಂಡು ಒಂದು ಏರ್ ಟೈಟ್ ಬಾಕ್ಸಲ್ಲಿ ಹಾಕ್ಕೊಂಡ್ರೆ ಮಿನಿಮಮ್ ಒಂದು ತಿಂಗಳವರೆಗೂ ಈ ಪುಡಿನ ಚೆನ್ನಾಗಿ ಉಪಯೋಗಿಸ್ಕೋಬೋದು. Thank you for watching my YouTube channel.